ಇವತ್ತು ಬಂಗುಡೆ ಪುಳಿ ಮುಂಜಿ ಮಾಡುವ ಅಂತ ನೋಡಿ, ಬಂಗುಡೆಯನ್ನು ಕ್ಲೀನ್ ಮಾಡಿ ಈ ರೀತಿ ತುಂಡು ಮಾಡಿ ತಂದೇನೆ. ಮಸಾಲೆ ಎಲ್ಲ ಚಂದ ಮನೆ ಎಳ್ಕೊಳ್ತದೆ ಈ ರೀತಿ ತುಂಡು ಮಾಡಿದರೆ. ನಾಲ್ಕು ಬಂಗುಡೆ ತಗೊಂಡಿದ್ದೇನೆ, ಮೀಡಿಯಮ್ ಸೈಜ್, ದೊಡ್ಡದಲ್ಲ. ಇದು ಕೆಂಪು ಮೆಣಸು ಒಂದು ಹತ್ತು ನಿಮಿಷದವರೆಗೆ ಬಿಸಿ ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಈ ರೀತಿ ಆಯಿತು ನೋಡಿ, ಸಾಫ್ಟ್ ಆಗಿದೆ. ಕೆಂಪು ಮೆಣಸು ಇದು, ಅಂದರೆ ಕುಮಟೆ ಮೆಣಸು. ಇಂಥದ್ದು ಹತ್ತು ಮೆಣಸು ತಗೊಂಡಿದ್ದೇನೆ. ಇದು ಖಾರ ಇಲ್ಲ, ಅದಕ್ಕೆ ನಿಮಗೆ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ನೋಡಿ, ಹುಣಸೆ ಹುಳಿ ಒಂದು ಚಿಕ್ಕ ನಿಂಬೆ ಗಾತ್ರದಷ್ಟು ಇಷ್ಟು ತಗೊಂಡಿದ್ದೇನೆ. ಶುಂಠಿ ಚಿಕ್ಕ ಪೀಸ್ ಒಂದು, ಎಂಟು ಎಸಲು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚ ಅರಶಿನ ಹುಡಿ ಕೂಡ ಹಾಕುವ. ಈ ನೀರು ತೆಗೆದು ಈ ಮೆಣಸನ್ನು ಕೂಡ ಹಾಕುವ. ನೀರು ಹಾಕಿದರೆ ಜಾಸ್ತಿ ನೀರಾಗ್ತದೆ, ಇದಕ್ಕೇನೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಸ್ವಲ್ಪ ದೊಡ್ಡ ಬಾಣಲೆ ತಗೊಂಡಿದ್ದೇನೆ, ಚಿಕ್ಕದು ಕೂಡ ಬಾಣಲೆ ತಗೊಳ್ಬೋದು. ಒಂದು ಮೂರು ಚಮಚ ತೆಂಗಿನೆಣ್ಣೆ ಹಾಕುವ. ಬೇರೆ ಕುಕ್ಕಿಂಗ್ ಮೇಲೆ ನಿಮಗೆ ಯಾವುದು ಕೂಡ ಹಾಕ್ಬೋದು. ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಉಂಟು, ದೊಡ್ಡದು ಈರುಳ್ಳಿ ಆದರೆ ಒಂದು ಸಾಕು. ಈರುಳ್ಳಿ ಇಷ್ಟು ಫ್ರೈ ಆಗಬೇಕು, ಎಷ್ಟು ಕೆಂಪಾಗಿ ಆಗಿದೆ. ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲ ಹಾಕುವ. ಈಗ ಸ್ವಲ್ಪ ನೀರು ಕೂಡ ಹಾಕುವ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕುವ. ಈಗ ಮಸಾಲ ಉಂಟಲ್ಲ, ಎಣ್ಣೆಯಲ್ಲಿ ಚಂದ ಮಾಡಿ ಬೇಯಬೇಕು, ಇಲ್ಲದೆ ಉಂಟಲ್ಲ ಮಸಾಲ ಮಸಾಲ ಬರ್ತದೆ ಪದಾರ್ಥ. ಈಗ ಇದಕ್ಕೆ ಮೀನನ್ನು ಹಾಕುವ. ಈಗ ಮೀನನ್ನು ಮಿಕ್ಸ್ ಮಾಡುವ, ಅಂದರೆ ಮಗುಚಿ ಹಾಕಿ ಮಸಾಲ ತಾಗಬೇಕಲ್ಲ ಅದಕ್ಕೆ. ಈಗ ಕಡಿಮೆ ಉರಿಯಲ್ಲಿ ಮೀನು ಬೇಯಲಿ, ಮತ್ತೆ ಮಗುಚಿ ಹಾಕುವ ಮೆಲ್ಲ.
ಈಗ ಒಂದು ಸೈಡ್ ಚಂದ ಮಾಡಿ ಫ್ರೈ ಆಯಿತು. ಈಗ ಮಗುಚಿ ಹಾಕುವ ಮೆಲ್ಲ ಮೆಲ್ಲ ಮಗುಚಿ ಹಾಕುವ, ಎಲ್ಲ ಪುಡಿ ಪುಡಿ ಆಗ್ಬೋದು ಬಂಗುಡೆ ಮೀನು. ನೋಡಿ, ಎರಡು ಸೈಡ್ ಮಗುಚಿ ಹಾಕಿದ್ದೇನೆ. ಈಗ ಸ್ವಲ್ಪ ಇನ್ನು ಇನ್ನೊಂದು ಸೈಡ್ ಬೇಯಲಿ, ಒಂದು ಎರಡು ನಿಮಿಷ ಬಂದರೆ ಸಾಕು. ಬೇಗ ಬೇಯ್ತದೆ, ಬಂಗಡೆ ಚಿಕ್ಕದಲ್ಲ, ಆಗ ಬೇಗ ಬೇಯ್ತದೆ. ಪುಳಿ ಮುಂಚಿ ಗಸಿ ರೆಡಿ ನೋಡಿ, ಆಯ್ತು. ಇನ್ನು ತೆಗೆಯುದು ಇದನ್ನು. ಬಂಗುಡೆ ಪುಳಿ ಮುಂಚಿ ರೆಡಿ. ಈಗ ಸೈಡಿಂದ ತೆಗಿಬೇಕು, ಇಲ್ಲದ್ರೆ ಉಂಟಲ್ಲ ಎಲ್ಲ ಹುಡಿ ಹುಡಿ ಆಗ್ತದೆ. ನೋಡಿ, ಬಂಗುಡೆ ಅಥವಾ ಯಾವುದೇ ಒಂದು ಮೀನಲ್ಲಿ ನೀವು ಈ ರೀತಿ ಒಮ್ಮೆ ಪದಾರ್ಥ ಮಾಡಿ ನೋಡಿ, ಪುಳಿ ಮುಂಚಿ ಗಸಿ ಮಾಡಿ ನೋಡಿ.